ಫ್ರೆಂಡ್ಸ್, ಇವತ್ತೊಂದು ಸ್ವೀಟ್ ರೆಸಿಪಿ ಜೊತೆ, ತುಂಬ ಟೇಸ್ಟಿಯಾದ ರೆಸಿಪಿ ಜೊತೆ ಬಂದೀನಿ. ಅದುವೇ shavige payasa. ಅದನ್ನು ಹೇಗೆ ಮಾಡೋದು, ಜಾಸ್ತಿ ಹಾಲು ಯೂಸ್ ಮಾಡಲಾರೆ ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿ ಬಾಲಿಟ್ಟರೆ ಕರಗುವಂಥ ಟೇಸ್ಟಿ ಬರುವಂಥ shavige payasa ಮಾಡೋಣ, ನೋಡೋಣ ಬನ್ನಿ. ಇಲ್ಲಿ ಯೂಸ್ ಮಾಡ್ತಿರುವುದು MTRದು vermicelli ಶಾವಿಗೆ. ನೀವು ಮನೆಯಲ್ಲಿರುವ ಶಾವಿಗೆನ ಯೂಸ್ ಮಾಡ್ಬೋದು. ನಾ ಮನೆಯಲ್ಲಿರೋ ಶಾವಿಗೆನ ಯೂಸ್ ಮಾಡಿ ಎಷ್ಟೋ ಸತಿ ಮಾಡೀನಿ. ಈಗ ಒಂದು ಕಪ್ ಶಾವಿಗೆ ತೊಗೊಂಡೀನಿ. ಅದಕ್ಕೆ ಡ್ರೈ ಫ್ರೂಟ್ಸ್ ಬೇಕಲ್ಲ, ಅದಕ್ಕಾಗಿ ಒಂದು ಅರ್ಧ ಕಪ್ಪು ಎಲ್ಲ ಥರದ ಡ್ರೈ ಫ್ರೂಟ್ಸನ್ನು ನಿಮ್ಗೆ ಯಾವ್ದು ಇಷ್ಟ ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಒಂದು ಟೀ ಸ್ಪೂನು ತುಪ್ಪ ಹಾಕಿ, ನಾ ಏನು ಡ್ರೈ ಫ್ರೂಟ್ಸ್ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರುವಾಗೆ ಫ್ರೈ ಮಾಡಿಕೊಂಡೆ. ಅದು ಆಮೇಲೆ ತೆಗೆದು ಅದೇ ಕಡಾಯಿಗೆ ನಾನು ಮತ್ತೆ ಒಂದು ಟೀ ಸ್ಪೂನು ತುಪ್ಪ ಹಾಕಿ ಶಾವಿಗೆಯನ್ನು ಒಂದು ಕಪ್ ಶಾವಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೆ. ಆಮೇಲೆ ಅದಕ್ಕೆ ಒಂದು ಕಪ್ಪು ನಾನು ನೀರು ಹಾಕೀನಿ. ನೀರು ಹಾಕಿದ್ರಿಂದ ನಮ್ಗೆ ಹಾಲು ಜಾಸ್ತಿ ಯೂಸ್ ಮಾಡೋದು ನೆಸಿಟಿ ಇಲ್ಲ. ಇಲ್ಲಿ ಮೇನ್ ನಮ್ಮ ಬೇಸಿಕ್ ಬಂದು ಅದು ಏನು ಶಾವಿಗೆ ಇಲ್ಲ, ಚೆನ್ನಾಗಿ ಬೇಯಬೇಕು. ಸೊ ಇದಕ್ಕೆ ನಮ್ಗೆ ಹಾಲೇ ಬೇಕಂತ ಏನೂ ಇಲ್ಲ. ಸೊ ನೀರಿನಲ್ಲಿ ಈ ಥರ ಬೇಯಿಸ್ಬೋದು. ಒಂದು 2 to 5 minutes ಬಿಟ್ಟರೆ ನೋಡ್ಬೋದು ಎಷ್ಟು ಗಟ್ಟಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಬೇಯ್ದಿದೆ. ಈಗ ಇನ್ನು ಜಾಸ್ತಿ ಹಾಲು ಬೇಕಂತ ನೀಡೇ ಇಲ್ಲ, ನಾವು ಇಷ್ಟೇ ಹಾಲಿಲ್ಲಾರ್ದೂ ಮಾಡ್ಬೋದು. ಬಟ್ ಹಾಲಿದ್ರೆ ಚೆನ್ನಾಗಿ ಅನಿಸುತ್ತೆ ಮಕ್ಕಳಿಗೆ ಕೊಡೋದಕ್ಕೆ ಅಂತೇಳಿ. ನೆಕ್ಸ್ಟ್ ಮತ್ತೆ ಸೇಮ್ 1 ಕಪ್ಪು ಹಾಲು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ 2-3 ಕಪ್ ಹಾಲು ಯೂಸ್ ಮಾಡೋ ಬದಲು ನಾನು ಒಂದೇ ಕಪ್ ಯೂಸ್ ಮಾಡೀನಿ. 1 ಕಪ್ಪು ನೀರು ಯೂಸ್ ಮಾಡೋದರಿಂದ ಕಡಿಮೆ ಹಾಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಅದು ಹಾಲಲ್ಲಿ ಚೆನ್ನಾಗಿ 3-4 ಕುದಿ ಬರುವವರೆಗೆ ಕುದಿಸ್ಕೋತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ 2 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದರಿಂದ ಏಲಕ್ಕಿದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಚೆನ್ನಾಗಿ ಕೈ ಆಡಿಸ್ಕೋತಾ ಇರಬೇಕು, ಬಿಡಬಾರ್ದು. ಬಿಟ್ಟರೆ ತಳ ಹಿಡಿಯುತ್ತೆ. ಹಾಗಾಗಿ ನಾನು ಕೈ ಆಡಿಸ್ಕೋತಾ ಇದ್ದೀನಿ. ಸೊ ನಾವು ಬೇರೆ ಕೆಲಸ ಐತೆ ಅಂತೇಳಿ ಬಿಟ್ಟು ಹೋದರೆ ತಳ ಹತ್ತುತ್ತೆ. ಸೊ ಜಲ್ದಿನೇ ಮುಗೀತೆ, ಒಂದು 10 ಮಿನಿಟ್ಸಲ್ಲಿ ಆಗುವಂಥ shavige payasa ಇದು. ನೋಡ್ಬೋದು ಗಟ್ಟಿ ಹಾಕೋತಾ ಹೊಂಟಿದೆ, ತುಂಬ ಜಲ್ದಿನೇ ಆಗುವಂಥದ್ದು. ಇದರಲ್ಲಿ 2 ಮೇನ್ ಟಿಪ್ಸ್ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈಗ ಚೆನ್ನಾಗಿ ಬೇಯ್ದ ಮೇಲೆ ಇದಕ್ಕೆ ನಾನು 4 ಟೇಬಲ್ ಸ್ಪೂನು ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ರುಚಿಯ ತಕ್ಕಷ್ಟು ನೀವು ಹೆಚ್ಚು ಕಡಿಮೆ ಹಾಕ್ಕೋಬೋದು. 1 ಕಪ್ಪು ಶಾವಿಗೆ ತೊಗೊಂಡಿನಲ್ಲ, ಅದಕ್ಕಿಂತ ಕಡಿಮೆಯೇ ಆದಷ್ಟು ನಾವು ಸಕ್ಕರೆ ತೊಗೊಂಡ್ರೆ ತುಂಬ ಟೇಸ್ಟಿ ಅನಿಸುತ್ತೆ. 1 ಕಪ್ಪಿನಿಂದ ಜಾಸ್ತಿ ನೀವು ಸಕ್ಕರೆ ಹಾಕಿದರೆ ಟೇಸ್ಟ್ ಅನಿಸಲ್ಲ, ಅದರ ಸ್ವೀಟ್ನೆಸ್ಸೇ ಬೇರೆ ಥರ ಬಂದುಬಿಡುತ್ತೆ. ನಾವು ಹಾಲು ಯೂಸ್ ಮಾಡಿರ್ತೀವಲ್ಲ, ಹಾಲಿನಲ್ಲೂ ಸ್ವೀಟ್ನೆಸ್ ಇರುತ್ತೆ. ಹಾಗಾಗಿ ನಾವು ಜಾಸ್ತಿ ಸಕ್ಕರೆ ಹಾಕಬಾರ್ದು. ಹಾಕಿದ ಮೇಲೆ ನಾವು ಫ್ಲೇಮ್ ಕಡಿಮೆ ಇಡಬೇಕು. ಉರಿ ಜಾಸ್ತಿ ಇತ್ತಂದರೆ ಅದು ಪಾಕ ಆಗಿಬಿಡುತ್ತೆ, ಹಾಗಾಗಿ ಕಡಿಮೆನೇ ಮಾಡಬೇಕು. ಆಮೇಲೆ ಅದಕ್ಕೆ ನಾನು ಏನು ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಂಡಿದ್ನಲ್ಲ ಅದು ಹಾಕಿದ್ದೆ. ಇಲ್ಲಿ ಬರ್ತದೆ ಮೇನ್ ಟ್ರಿಕ್ ಏನಂತಂದರೆ ನಾನು ಕೆನೆ ಯೂಸ್ ಮಾಡ್ತೀನಿ. ಇಲ್ಲಿ 2 ಟೇಬಲ್ ಸ್ಪೂನು ತಾಜಾ ಆದ ಕೆನೆಯನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ.
ಇದರಿಂದ ಆ shavige payasada ಟೇಸ್ಟು ಡಬಲ್ ಆಗುತ್ತೆ. ನಾ ಇದಕ್ಕೆ ಗ್ಯಾರಂಟಿ ಕೊಡ್ತೀನಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನೀವು ಎವ್ರಿ ಟೈಮ್ ನಾ ಯಾವಾಗ ಮಾಡಿದರೆ ಈ ಥರ ನಾನು ಸ್ವೀಟ್ ಮಾಡಿದಾಗೊಮ್ಮೆ ಕೆನೆ ಹಾಕ್ತೀನಿ, ಅದರಿಂದ ಅದರ ಟೇಸ್ಟ್ ಡಬಲ್ ಆಗುತ್ತೆ. ಕ್ರೀಮ್ ಹಾಕೋದು ಬೇಡ, ಏನೂ ಇಲ್ಲ, ನ್ಯಾಚುರಲ್ ಆಗಿ ಮನೆಯಲ್ಲೇ ನಾವು ಹಾಲು ಕುದಿಸಿದಂಥ ಕೆನೆ ಬಂದಂಥದ್ದು ಕೆನೆಯನ್ನು ಹಾಕ್ತೀನಿ. ನೆಕ್ಸ್ಟ್ ಲಾಸ್ಟ್ ಟಿಪ್ ಬಂದು ಚುಟಿಗೆ ಉಪ್ಪು ಹಾಕಬೇಕು. ಸೊ ಉಪ್ಪು ಹಾಕಿದ್ರಿಂದ ಸ್ವೀಟ್ನಲ್ಲಿ ಏನೋ ಒಂಥರ ಟೇಸ್ಟ್ ಬರುತ್ತೆ. ಸೊ ಅದು ಮ್ಯಾಜಿಕ್ ಅಂತ ಹೇಳ್ಬಾರ್ದು. ಇದು ನನ್ನ ಅಮ್ಮನ ಟಿಪ್ಸು, ಇದು ನನ್ನ ಅಮ್ಮ ಹೇಳಿದ್ದು. ಯಾವುದೇ ಸ್ವೀಟ್ ಮಾಡಿದ್ರೆ ಅದಕ್ಕೆ ಒಂದು ಚುಟಿಗೆ ಉಪ್ಪು ಹಾಕು, ಅದರಿಂದ ಟೇಸ್ಟು ಡಬಲ್ ಆಗುತ್ತೆ ಸ್ವೀಟ್ನಲ್ಲಿ ಅಂತಂತೇಳಿ. ಸೊ ನಾನು ಅದೇ ಫಾಲೋ ಮಾಡ್ತಾಯಿದ್ದೀನಿ. ನಂದು ಮಾಡಿದಾಗ ಅದರ ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ನೀವು ಇದನ್ನು ಟ್ರೈ ಮಾಡಿ ನೋಡಿರಿ ಈ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮದು ಸ್ವೀಟ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.